ಬಿಟ್ಟರೆ ನಮಗೆ ಒಂದು ನಯಾ ಪೈಸಾ ಒಂದು ವರ್ಷ ಒಂದು ತಿಂಗಳಲ್ಲಿ ಒಬ್ಬ ಶಾಸಕನಿಗೆ ಏನು ಕೊಡಬೇಕಾ ಒಂದು ನಯಾ ಪೈಸಾ ಅನುದಾನ ಯಾವುದೇ ಇಲಾಖೆಯಿಂದ, ಪಿ ಡಬ್ಲ್ಯೂ ಡಿ ಇರ್ಬೋದು, ಸಿ ಏನು ಬರೆಯುವ ಪುಸ್ತಕಕ್ಕೆ ನಲವತ್ತು ರೂಪಾಯಿ ಇದ್ದದ್ದು ಇವತ್ತು ಅರವತ್ತು ರೂಪಾಯಿ ಆಗಿದೆ. ಇವತ್ತು ಒಂದು ಕಾರ್ ಒಂದು ನಮ್ಮ ಆರ್ ಟಿ ಸಿ ತೆಗೆಯಲಿಕ್ಕೆ ಬಹುಶಃ ಇವತ್ತು ಹತ್ತು ರೂಪಾಯಿ ಇತ್ತು, ಇವತ್ತು ಇಪ್ಪತ್ತೈದು ರೂಪಾಯಿ ಆಗಿದೆ. ಪ್ರತಿಯೊಂದಕ್ಕೂ ಇವತ್ತು ರೇಟನ್ನು ಏರಿಸಿಕೊಂಡು ಹೋಗಿ ಸಾರ್ವಜನಿಕರಿಗೆ, ಬಡವರಿಗೆ, ಮಧ್ಯಮ ವರ್ಗದವರಿಗೆ ದೊಡ್ಡ ಹೊಡೆತವನ್ನು ಈ ಸರ್ಕಾರ ಕೊಡ್ತಾ ಇದೆ. ಇವರ ಮೂಲ ಉದ್ದೇಶ ಇಷ್ಟೇ, ನಾವು ಹೇಗಾದರೂ ಮಾಡಿ ಈ ಸರ್ಕಾರವನ್ನು ಐದು ವರ್ಷ ಮುಂದೆ ಕೊಂಡೋಗ್ಬೇಕು. ಯಾರಿಗೆ ಏನೇ ತೊಂದರೆ ಆದರೂ, ಯಾರಿಗೆ ನಷ್ಟ ಆದರೂ, ಯಾರಿಗೆ ಅನ್ಯಾಯ ಆದರೂ ತೊಂದರೆ ಇಲ್ಲ, ನಾವು ಉಳಿಬೇಕು. ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಬಿಜೆಪಿಯ ಎಂ ಎಲ್ ಎಗಳಿಗೆ ಮತ್ತು ಜಾತ್ಯತೀತ ಜನದಲ್ಲಿ ಗೆದ್ದಂಥ ದಳ ಎಂ ಎಲ್ ಎಗಳಿಗೆ ಒಂದು ನಯಾ ಪೈಸಾ ಅನುದಾನವನ್ನು ಇಷ್ಟರ ತನಕ ಒಂದು ವರ್ಷ ಒಂದು ತಿಂಗಳಲ್ಲಿ ನಮಗೆ ಕೊಡಲಿಲ್ಲ. ಕಾಂಗ್ರೆಸ್ಸಿನವರಿಗೂ ಕೊಡಲಿಲ್ಲ ಅಂತ ಹೇಳ್ತಾರೆ, ಅದು ನಮಗೆ ಗೊತ್ತಿಲ್ಲ. ಆದರೆ ನಮಗೆ ಇದರಿಂದ ಒಂದು ನಯಾ ಪೈಸಾ ಅನುದಾನವನ್ನು ನಮಗೆ ಬಿಡುಗಡೆ ಮಾಡ್ತಾ ಇಲ್ಲ. ಇವತ್ತು ಈ ಬರದ ಸಂಕಷ್ಟದ ಸಮಯದಲ್ಲಿ ಜನರ ಸಹಾಯಕ್ಕೆ ಬರೋ ಬರದೆ ಈ ಸರ್ಕಾರ ಕೇಂದ್ರ ಸರ್ಕಾರದತ್ತ ಮುಖ ಮಾಡಿ ನಿಂತಿದೆ. ಕೇಂದ್ರ ಸರ್ಕಾರ ಅದು ಕೊಡಲಿಲ್ಲ, ಇದು ಕೊಡಲಿಲ್ಲ ಅಂತ ಹೇಳ್ತಾ ಇದೆ. ಯಾವ ಸರ್ಕಾರ ಕರ್ನಾಟಕದಲ್ಲಿರುವಂತಹ ಸರ್ಕಾರ ಇವತ್ತು ರಾಜ್ಯದ ಜನತೆಯ ಪರಿಹಾರ, ಬರ ಪರಿಹಾರಕ್ಕೆ ಸ್ಪಂದಿಸಬೇಕಿತ್ತು, ಕಷ್ಟಗಳಿಗೆ ಸ್ಪಂದಿಸಬೇಕಿತ್ತು, ಅದು ಸ್ಪಂದನೆ ಮಾಡ್ತಾ ಇಲ್ಲ. ಕೇಂದ್ರ ಸರ್ಕಾರ ಅಧ್ಯಾಪಕರಿಗೆ, ಶಿಕ್ಷಕರಿಗೆ, ಯೂನಿವರ್ಸಿಟಿ ಕಾಲೇಜುಗಳಿಗೆ ನಾಲ್ಕು ಐದು ತಿಂಗಳಾಯ್ತು ಸಂಬಳ ಕೊಡದೆ. ಸರ್ಕಾರಿ ಸಿಬ್ಬಂದಿಗಳಿಗೆ ಯಾರಿಗೂ ಇವತ್ತು ಸಂಬಳ ಆಗ್ತಾ ಇಲ್ಲ. ಪ್ರತಿಯೊಂದನ್ನು ಇವರು ಗ್ಯಾರಂಟಿಗಳಿಗೆ ವಿನಿಯೋಗಿಸ್ತಾರೆ. ಇವತ್ತು ಈಗ ಮೂವತ್ತು ಪರ್ಸೆಂಟ್ ಈಗಾಗಲೇ ರಿಜಿಸ್ಟ್ರೇಷನ್ ಫೀಸ್ ಏರಿಸಿದ್ದಾರೆ ಏನು ಕಂದಾಯದಲ್ಲಿ, ಇನ್ನು ಪುನಃ ಮೂವತ್ತು ಪರ್ಸೆಂಟ್ ಏರಿಸುವಂತ ಆಲೋಚನೆಯಲ್ಲಿದ್ದಾರೆ. ಅಬಕಾರಿಗೂ ಇನ್ನು ಪುನಃ ಏರಿಸುವಂತ ಅಂದಾಜಲ್ಲಿದ್ದಾರೆ. ಯಾಕೆಂತ ಹೇಳಿದ್ರೆ ಸಮತೋಲನ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಅದಕ್ಕಾಗಿ ಎಲ್ಲ ರೇಟ್ಗಳನ್ನ ಏರಿಸಿ ಜನರಿಗೆ ಹೊಡೆತವನ್ನು ಕೊಟ್ಟು ಕೇವಲ ಅವರ ಪಕ್ಷವನ್ನು ಉಳಿಸಲಿಕ್ಕಾಗಿ, ಅವರ ಸರ್ಕಾರವನ್ನು ಉಳಿಸಲಿಕ್ಕಾಗಿ ಎಲ್ಲ ಪ್ರಯತ್ನಗಳನ್ನು ಇವತ್ತು ಅವರು ಮಾಡ್ತಾ ಇದ್ದಾರೆ. ವಾಲ್ಮೀಕಿ ನಿಗಮದ್ದು ನೀವು ಈಗಾಗಲೇ ಕೇಳಿದ್ದೀರಿ, ನೋಡ್ತಾ ಇದ್ದೀರಿ. ವಾಲ್ಮೀಕಿ ನಿಮಗ ನಿಗಮದಲ್ಲಿ ಸುಮಾರು ನೂರ ಎಂಬತ್ತೈದು ಕೋಟಿಯಷ್ಟು ರೂಪಾಯಿ ಹಣಗಳನ್ನ ಇವತ್ತು ತೆಲಂಗಾಣ ಚುನಾವಣೆಗೆ ಅವರು ಖರ್ಚು ಮಾಡಲಿಕ್ಕೆ ಬೇರೆ ಬೇರೆ ರೀತಿಯಲ್ಲಿ ಅಕ್ರಮವಾಗಿ ವರ್ಗಾವಣೆ ಮಾಡಿದ್ದು ನಮಗೆಲ್ಲರಿಗೂ ಗೊತ್ತಿದೆ. ಇಂಥ ಒಂದು ನೀಚ ಸರ್ಕಾರ, ಇಂಥ ಒಂದು ಕೆಟ್ಟ ಸರ್ಕಾರ ಬಹುಶಃ ಇವತ್ತು ಇರಲಿಲ್ಲ. ಇವತ್ತು ನಿಜವಾಗಿ ನೈತಿಕ ಹೊಣೆ ಹೊತ್ತು ಖಾಲಿ ಒಬ್ಬ ಈ ನಮ್ಮ ಅಲ್ಪ ಇವರು ಸಮಾಜ ಕಲ್ಯಾಣ ಇಲಾಖೆಯ ಸಚಿವರು ಮಾತ್ರ ರಾಜೀನಾಮೆ ಕೊಡುವುದಲ್ಲ, ನಿಜವಾಗಿ ಮುಖ್ಯಮಂತ್ರಿಗಳೇ ಇದಕ್ಕೆ ಹೊಣೆ. ಅವರೂ ರಾಜೀನಾಮೆ ಕೊಡಬೇಕಿತ್ತು, ನೈತಿಕವಾಗಿ ಅವರು ಹೊಣೆ ಹೊತ್ತು ರಾಜೀನಾಮೆ ಕೊಡಬೇಕಿತ್ತು. ಇವರಿಗೆ ಗೊತ್ತಿಲ್ಲದೆ, ಮುಖ್ಯಮಂತ್ರಿಗೆ ಗೊತ್ತಿಲ್ಲದೆ ಒಂದು ರಾಜ್ಯದ ಖಜಾನೆಯಿಂದ ಇನ್ನೊಂದು ರಾಜ್ಯಕ್ಕೆ ದುಡ್ಡು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ, ಒಂದು ಬ್ಯಾಂಕಿನ ಅಕೌಂಟ್ಗೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ದರ ಏರಿಕೆ ಕರ್ನಾಟಕ ಸರ್ಕಾರ ಖಾಲಿ ಗ್ಯಾರಂಟಿ, ಅವರದ್ದು ಐದು ಗ್ಯಾರಂಟಿಗಳೇನಿದೆ ಆ ಗ್ಯಾರಂಟಿಗಳನ್ನ ಅವರ ಪಕ್ಷದ ಒಂದು ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದ್ದನ್ನು ಉಳಿಸಿಕೊಳ್ಳಿಕ್ಕಾಗಿ, ಪಕ್ ಅಸ್ತಿತ್ವವನ್ನು ಉಳಿಸಿಕೊಳ್ಳಿಕ್ಕಾಗಿ ಇವತ್ತು ಬೇರೆ ಬೇರೆ ರೀತಿಯ ದರ ಏರಿಕೆಗಳನ್ನು ಮಾಡಿ ಅದಕ್ಕೆ ಸರಿದೂಗಿಸಲಿಕ್ಕೆ ಪ್ರಯತ್ನವನ್ನು ಮಾಡ್ತಾರೆ. ಅದ್ರ ಇಡೀ ಕರ್ನಾಟಕದ ಜನತೆಯನ್ನ ಇವತ್ತು ಈ ಒಂದು ದರ ಏರಿಕೆಯಿಂದ ಒಂದು ಹೊಡೆತವನ್ನು ಕೊಟ್ಟು ಕೇವಲ ಅವರ ಸ್ವಾರ್ಥಕ್ಕಾಗಿ ಏನೋ ಗ್ಯಾರಂಟಿ ಯೋಜನೆ ತಂದ್ರೆ ಅದನ್ನು ಸರಿದೂಗಿಸಲಿಕ್ಕೆ ಮಾಡುವಂಥ ಈ ಪ್ರಯತ್ನವನ್ನ ಭಾರತೀಯ ಜನತಾ ಪಾರ್ಟಿ ಇವತ್ತು ರಾಜ್ಯಾದ್ಯಂತ ಖಂಡಿಸ್ತಾ ಇದೆ. ಲೋಕಸಭಾ ಚುನಾವಣೆಯಲ್ಲಿ ನಮಗೆ ಮತ ಹಾಕಿರಲಿಲ್ಲ. ಬಿಜೆಪಿಯಲ್ಲಿ ಸುಮಾರು ಬಿಜೆಪಿ ಮತ್ತು ದಳದಿಂದ ಹತ್ತೊಂಬತ್ತು ಜನ ಎಂಪಿಗಳನ್ನು ಗೆಲ್ಲಿಸಿ ಕಳಿಸಿದ್ದಾರೆ ಎಂಬ ಒಂದು ಸೇಡಿನ ರಾಜಕೀಯ ಕಾರಣವನ್ನ ಇವತ್ತು ಬಹುಶಃ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ ಅಂತ ನಾನು ಹೇಳಿಕೆ ಬಯಸ್ತೇನೆ. ಆ ರೀತಿಯಿಂದಾಗಿ ಸೇಡಿನಿಂದಾಗಿ ದರವನ್ನು ಏರಿಸ್ತಾ ಇದ್ದಾರೆ. ಅವೈಜ್ಞಾನಿಕ ಗ್ಯಾರಂಟಿಗಳಿಂದಾಗಿ ರಾಜ್ಯದ ಬೊಕ್ಕಸ ಖಾಲಿ ಮಾಡಿರುವ ಈ ಸರ್ಕಾರ ತೆರಿಗೆ ಭಾರ ಹೊರಿಸಿ ಖಜಾನೆ ತುಂಬಿಸಲು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಏರಿಕೆಯನ್ನ ಮಾಡಿದ್ದು ತಮಗೆಲ್ಲರಿಗೂ ಗೊತ್ತಿದ್ದಂಥ ವಿಷಯ. ಮೂರು ರೂಪಾಯಿ ಪೆಟ್ರೋಲಿಗೆ, ಮೂರುವರೆ ರೂಪಾಯಿ ಡೀಸೆಲಿಗೆ ಏಕಾಏಕಿಯಾಗಿ ಇವತ್ತು ಜಾಸ್ತಿ ಮಾಡಿದೆ. ಇದು ರೈತಾಪಿ ವರ್ಗಕ್ಕೆ ಮತ್ತೆಲ್ಲ ಸಾರ್ವಜನಿಕರಿಗೆ ಇದರಿಂದ ಬಹಳ ಹೊಡೆತ ಬಿದ್ದಿದೆ ಅಂತ ನಮಗೆ ತಿಳಿದಿರುವಂಥ ವಿಷಯ. ಇವತ್ತು ಕರ್ನಾಟಕ ಸರ್ಕಾರ ವಿದ್ಯುತ್ ದರವನ್ನ, ವಿದ್ಯುತ್ ಐದು ಗ್ಯಾರಂಟಿಗಳನ್ನು ಕೊಡ್ತೇವೆ ಅಂತ ಹೇಳಿಕೊಂಡು ಗ್ಯಾರಂಟಿ ಕೊಡುವ ಅವರ ಸ್ವಾರ್ಥದ ರೂಪವಾಗಿ ಗ್ಯಾರಂಟಿಯನ್ನು ಕೊಟ್ಟರು. ಆದರೆ ಎಲ್ಲ ವಿದ್ಯುತ್ತಿಗೆ ಇರ್ಬೋದು, ಪ್ರತಿಯೊಂದು ವಸ್ತುಗಳಿಗೆ ಇವತ್ತು ದುಬಾರಿ ಬೆಲೆಯನ್ನ ಜಾಸ್ತಿ ಮಾಡಿದೆ. ಇವತ್ತು ಲ್ಯಾಂಡ್ ರಿಜಿಸ್ಟ್ರೇಷನ್ ಫೀಸ್ ಇರ್ಬೋದು, ಇದನ್ನು ಸುಮಾರು ಹೆಚ್ಚು ಕಡಿಮೆ ಮೂವತ್ತು ಪರ್ಸೆಂಟ್ ಜಾಸ್ತಿ ಮಾಡಿದ್ರು, ಪುನಃ ಈಗ ಜಾಸ್ತಿ ಮಾಡಲಿಕ್ಕೆ ನೋಡ್ತಾ ಇದ್ದಾರೆ. ಅಬಕಾರಿ ಮದ್ಯ ಮಾರಾಟದ ದರವನ್ನು ಸಂಪೂರ್ಣವಾಗಿ ಏರಿಕೆ ಮಾಡಿ ಮದ್ಯಪ್ರಿಯರಿಗೂ ದೊಡ್ಡ ಆಘಾತವನ್ನು ಕೊಟ್ಟದ್ದು ನಮಗೆ ಗೊತ್ತಿದೆ. ಇವತ್ತು ಬಸ್ಸಿನ ದರವನ್ನು ಏರಿಸಿದ್ದಾರೆ. ಈಗ ಪೆಟ್ರೋಲ್ ದರ ಏರಿದ ಕೂಡಲೇ ಪುನಃ ಬಸ್ಸಿನ ಖಾಸಗಿ ಬಸ್ಸಿನವರು ಸಹ ಅದರ ದರವನ್ನು ಏರಿಸ್ತಾರೆ. ಒಟ್ಟಾರೆಯಾಗಿ ಮಾಧ್ಯಮದ ಪ್ರತಿನಿಧಿಗಳಿಗೆ, ದೃಶ್ಯ ಮಾಧ್ಯಮ ಮತ್ತು ಪತ್ರಿಕಾ ಮಾಧ್ಯಮ ಪ್ರತಿನಿಧಿಗಳಿಗೆ ಸ್ವಾಗತವನ್ನು ಬಯಸುತ್ತಾ ನಮ್ಮ ಜೊತೆ ಜಯಂತ್ ತೋಕೂರು ನಮ್ಮ ಪಾರ್ಟಿಯ ನಾಯಕರು, ಹಾಗೆಯೇ ಅಭಿಲಾಷ್ ಶೆಟ್ಟಿ.